ಎಲ್ಲ ಸೇರಿ ಇವತ್ತು ದಾಸೋಹ ಭವನವನ್ನು ಕಟ್ಟಿಸಿದ್ದಾರೆ.
ಮುಂದೆ 10 ಹಲವಾರು ಯೋಜನೆಗಳನ್ನು ಹಾಕೊಂಡಿದ್ದಾರೆ. ಲಕ್ಷ್ಮೀ ದೇವಸ್ಥಾನವನ್ನು ಕಟ್ಟಿಸಬೇಕು, ಪುಷ್ಕರಣಿ ಅಭಿವೃದ್ಧಿ ಮಾಡಬೇಕು, 7 ಎಕರೆಗೂ ಒಂದು ಕಾಂಪೌಂಡ್ ಮಾಡಬೇಕು, ಇತ್ಯಾದಿ ಇತ್ಯಾದಿಗಳ ಅಭಿವೃದ್ಧಿ ಕಾರ್ಯಕ್ರಮ ಹಾಕೊಂಡಿದ್ದಾರೆ.
ತಿಮ್ಮರಾಯ ಸ್ವಾಮಿ ಸೇವಾ ತಂಡ ಎಂಬ ಒಂದು ಯುವಕರ ತಂಡ ಏನಿದೆ, ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಊಟ ಬಡಿಸುವಂಥದ್ದು.
ಇದಕ್ಕೆ ದಾನಿಗಳು ಯಾರ್ಯಾರು ಏನೇನು ಕೊಟ್ಟಿದ್ದಾರೆ ಅವ್ರಿಗೆಲ್ಲನೂ ಧನ್ಯವಾದಗಳು ಹೇಳ್ತಾ.
Bengaluru ಹೊರವಲಯದ ಆನೇಕಲ್ ತಾಲೂಕು ಎಷ್ಟೇ ಆಧುನಿಕವಾಗಿ ಅಭಿವೃದ್ಧಿ ಆಗ್ತಾ ಇದ್ರು ಮತ್ತು ಆಧುನೀಕರಣ ಮೈಗೂಡಿಸಿಕೊಳ್ತಿದ್ರು, ತಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತಹ ಅದೇ ಹಾದಿಯಲ್ಲಿ ಇಲ್ಲಿನ ಜನ ಮುನ್ನಡೆಯುತ್ತಿದ್ದಾರೆ. ಅದೇ ಆಧ್ಯಾತ್ಮಿಕತೆ, ಅದೇ ರೀತಿಯಾದಂತಹ ಭಕ್ತಿ ಭಾವಗಳನ್ನ ಮೆರೆಯುತ್ತಿದ್ದಾರೆ. ಆನೇಕಲ್ ಪಟ್ಟಣದಲ್ಲಿರುವಂತಹ ಇತಿಹಾಸ ಪ್ರಸಿದ್ಧ ಸುಮಾರು 12-13ನೇ ಶತಮಾನದ್ದು ಅಂತ ಹೇಳಲ್ಪಡುವಂತಹ ಉದ್ಭವ ತಿಮ್ಮರಾಯ ಸ್ವಾಮಿಯ ದೇಗುಲ ಸಾಕಷ್ಟು ಅಭಿವೃದ್ಧಿಯಾಗಿದೆ. ಇದೀಗ ಈ ಒಂದು ದೇಗುಲಕ್ಕೆ ಅನ್ನದಾಸೋಹ ಭವನ ಹಾಗೆಯೇ ವಸತಿ ಗೃಹಗಳ ನಿರ್ಮಾಣವಾಗಿದ್ದು, ಇದರ ಲೋಕಾರ್ಪಣಾ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಒಂದು ಅನ್ನದಾಸೋಹ ಭವನ ಮತ್ತು ವಸತಿ ಗೃಹಗಳನ್ನ ಸಾರಿಗೆ ಸಚಿವರು ಮತ್ತು ಮುಜರಾಯಿ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿರವರು ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀ ತಿಮ್ಮರಾಯ ಸ್ವಾಮಿ ದೇಗುಲದ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಕೂಡ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಮುನಿರೆಡ್ಡಿರವರು, YVS ರೆಡ್ಡಿರವರು, ರಾಮರೆಡ್ಡಿರವರು, ಹಾಗೆಯೇ ಸೀತಾರಾಮ್ ಹಾಗೂ ದೀಪು, ಶ್ರೀನಿವಾಸ್ ಮುಂತಾದವರು ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ರಾಮಲಿಂಗಾರೆಡ್ಡಿರವರು ಮುಂದಿನ ದಿನಗಳಲ್ಲಿ ಈ ಒಂದು ದೇಗುಲದ ಅಭಿವೃದ್ಧಿಗಾಗಿ ಮತ್ತು ಕಾಂಪೌಂಡ್ ನಿರ್ಮಾಣಕ್ಕಾಗಿ ನಾನು ಸಹಾಯವನ್ನ ಮಾಡ್ತೇನೆ ಮತ್ತು ಯಾವುದಾದರೂ ಯೋಜನೆಯಡಿ ಈ ಒಂದು ಕಾಮಗಾರಿಗಳನ್ನ ಮಾಡಿಸ್ಕೊಡ್ತೇನೆ ಎನ್ನುವಂತ ಭರವಸೆಯನ್ನು ಕೂಡ ನೀಡಿದರು. ಈ ಒಂದು ಅನ್ನದಾಸೋಹ ಭವನ ಮತ್ತು ವಸತಿ ಗೃಹಗಳ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಮಂತ್ರಿಗಳಾದ ರಾಮಲಿಂಗಾರೆಡ್ಡಿ ಅವರಿಗೆ ಸ್ವಾಗತ ಸುಸ್ವಾಗತ ಕೋರುತ್ತಾ, ನಮ್ಮದು ಒಂದು ಎರಡು ಮನವಿ ಇದೆ ಈ ದೇವಸ್ಥಾನದ.
ಇವತ್ತೇ ನೀವು ಕೇಳಿದ್ ಫಸ್ಟು.
ಕೇಳಿದ್ರಾ? ಕೇಳಬೇಕಾಗಿದು.
ಇನ್ನೂ ಸ್ವಲ್ಪ ನಮ್ಮ ಡಿಪಾರ್ಟ್ಮೆಂಟ್ ಹಾಕೊಡ್ತೀವಿ ಬಿಡ್ರಿ.
ನೀವು ಇನಾಗ್ರೇಟ್ ಮಾಡಿದ್ದೀರಾ, ನಿಮ್ಮ ಸಪೋರ್ಟ್ ನಮಗೆ, ನೀವು ಇರೋವರೆಗೂ ನಿಮ್ಮ ಸಪೋರ್ಟ್ ನಮಗೆ ಈ ದೇವಸ್ಥಾನಕ್ಕೆ ಬೇಕು. ಅದು.
ಈ ಒಂದು ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ರಾಮಲಿಂಗಾರೆಡ್ಡಿರವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ ಈ ದೇಗುಲದ ವಿಶೇಷತೆ ಮತ್ತು ಈ ಒಂದು ದೇಗುಲಕ್ಕೆ ಬೇಕಾಗಿರುವಂತಹ ಎಲ್ಲ ರೀತಿಯಾದಂತಹ ಅನುಕೂಲಗಳನ್ನ ಮತ್ತು ಈ ಒಂದು ದೇಗುಲದ ಅಭಿವೃದ್ಧಿಗೆ ಇನ್ನಷ್ಟು ಕೈ ಜೋಡಿಸುವಂತ ಭರವಸೆಯನ್ನು ಕೂಡ ನೀಡಿದ್ದು ಹೀಗೆ.
ಆನೇಕಲ್ನ ತಿಮ್ಮರಾಯಸ್ವಾಮಿ ದೇವಸ್ಥಾನ ಸುಮಾರು 600-700 ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. ಮತ್ತು ಇವತ್ತು ಸುಮಾರು 8 ಎಕರೆ ಜಾಗ ಇದೇ ದೇವಸ್ಥಾನ ಸುತ್ತಮುತ್ತಲು, ಮತ್ತು ಇನ್ನೂ ಬೇರೆ ಬೇರೆ ಗ್ರಾಮಗಳಲ್ಲೂ ಕೂಡ ದೇವಸ್ಥಾನದ ಜಮೀನು ಕೂಡ ಇದೆ. ಮತ್ತು ಇವತ್ತು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಮುನ್ರೆಡ್ಡಿಯವರು, ಹಾಗೆ ಎಲ್ಲ YVS ರೆಡ್ಡಿಯವರು, ಇನ್ನಿತರ ನಮ್ಮ ಪದ್ಮನಾಭ ಅವರು ಮತ್ತು ಎಲ್ಲ ಪದಾಧಿಕಾರಿಗಳು ಮತ್ತು ಇನ್ನಿತರ ಭಕ್ತರು ಎಲ್ಲ ಸೇರಿ ಇವತ್ತು ದಾಸೋಹ ಭವನವನ್ನು ಕಟ್ಟಿಸಿದ್ದಾರೆ. ಮೇಲ್ಗಡೆ 7 ರೂಮು ಇದೆ. ಯಾರನ್ನ ದೂರದಿಂದ ಹಳ್ಳಿಗಳಿಂದ ಬೇರೆ ಬೇರೆ ಕಡೆಯಿಂದ ಬಂದಂಥವ್ರಿಗೆ ಉಳ್ಕೊಳ್ಳೋದಕ್ಕೆ ಭಕ್ತಾದಿಗಳು. ಮತ್ತು ಇಲ್ಲಿ ಶನಿವಾರ ಇವತ್ತು ಬರ್ತಕ್ಕಂಥ ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡುವಂಥ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದಾರೆ. ಮುಂದಕ್ಕೆ ಜನ ಜಾಸ್ತಿ ಆದಾಗ ಇನ್ನೂ ಅದನ್ನು ಎಕ್ಸ್ಟೆನ್ಷನ್ ಮಾಡೋದು ಆಮೇಲೆ ಅವರೆಲ್ಲ ಕೂಡ ಸಮಿತಿಯವರು ತೀರ್ಮಾನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಈ ಕಾಂಪೌಂಡು ಸರ್ವೆ ಆಗಿದೆ, ಕಾಂಪೌಂಡು ಕೂಡ ಹಾಕಬೇಕು ಅಂತ ಹೇಳಿದ್ದಾರೆ. ನಮ್ಮ ಮುಜರಾಯಿ ಇಲಾಖೆಯಿಂದ ಕಾಂಪೌಂಡ್ ಹಾಕೋದಕ್ಕೆ ಹಣ ಒದಗಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ತಿಮ್ಮರಾಯ ಸ್ವಾಮಿ ಎಲ್ಲ ಸಮಸ್ತ ಜನತೆಗೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ.
ಹೌದು, ಆನೇಕಲ್ ತಾಲೂಕಿನಲ್ಲಿಯೇ ಉದ್ಭವ ತಿಮ್ಮರಾಯ ಸ್ವಾಮಿಯ ದೇಗುಲ ಅಂತಲೇ ಖ್ಯಾತಿ ಗಳಿಸಿರುವಂತದ್ದು ಶ್ರೀ ತಿಮ್ಮರಾಯ ಸ್ವಾಮಿ. ಇಲ್ಲಿ ಉದ್ಭವ ಮೂರ್ತಿಯಾಗಿದೆ. ಸಹದೇವಪುರ ಅಂತ ಹೇಳಿ ಕರೆಯಲ್ಪಡುವಂತಹ ಈ ಒಂದು ಆನೇಕಲ್ ಪಟ್ಟಣದಲ್ಲಿ ಈ ಒಂದು ತಿಮ್ಮರಾಯ ಸ್ವಾಮಿ ದೇಗುಲ ಅತ್ಯಂತ ಪುರಾತನವಾದಿದ್ದು ಮತ್ತು ಪವಿತ್ರವಾದಂತ ಉದ್ಭವ ಮೂರ್ತಿ ಇದಾಗಿದೆ. ಇದಕ್ಕೆ ಇತಿಹಾಸ ಸಾಕ್ಷಿಯಾಗಿದೆ. ಈ ಒಂದು ದೇಗುಲದಲ್ಲಿ ನಿತ್ಯವೂ ಕೂಡ ವಿವಿಧ ರೀತಿಯಾದಂತಹ ಧಾರ್ಮಿಕ ಆಚರಣೆಗಳು, ವಿವಿಧ ವಿಶೇಷವಾದಂತಹ ಪೂಜೆಗಳು ನಿತ್ಯವೂ ನಡೆಯುತ್ತದೆ. ಹಾಗೂ ಈ ಒಂದು ದೇಗುಲಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಮತ್ತು ಈ ದೇಗುಲಕ್ಕೆ ತನ್ನದೇ ಆದಂತಹ ಇತಿಹಾಸವನ್ನ ಹೊಂದಿರುವಂತದ್ದು. ಈ ಅನ್ನಪೂರ್ಣೇಶ್ವರಿ ಭವನ ಮತ್ತು ವಸತಿ ಗೃಹಗಳ ಲೋಕಾರ್ಪಣೆಯ ಸಂದರ್ಭದಲ್ಲಿ ಯಾವುದೇ ವಿಘ್ನಗಳು ಬಾರದಿರ್ಲಿ ಅಂತೇಳಿ ವಿಶೇಷವಾದಂತಹ ಪೂಜೆಗಳು ಬೆಳಗಿನಿಂದಲೂ ಕೂಡ ಸಂಪನ್ನಗೊಂಡಿದ್ದವು. ಆ ಒಂದು ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಆಚಮನಿಂ ಸಮರ್ಪಯಾಮಿ. ಶ್ರೀ ತಿಮ್ಮರಾಯಸ್ವಾಮಿನೇ ನಮಃ.
ಒಂದೇ ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ.
ಲಕ್ಷ್ಮೀ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ತಿಮ್ಮರಾಯಸ್ವಾಮಿನೇ ನಮಃ.
ಹಾಂ, ಇದಕ್ಕೇನು ಅರ್ಥಿಂಗು?
ಅಥ ಯಜ್ಞೋಪವೀತ ಧಾರಣಂ ಕರಿಷ್ಯೆ. ಅರ್ಘ್ಯಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೆ ಸಹಜಂ ಪುರಸ್ತಾತ್ ಆಯುಷ್ಯಂ ಯಜ್ಞೋಪವೀತಂ ಬಲಮಸ್ತು ತೇಜಃ. ಗೃಹಸ್ಥಾಶ್ರಮದೇ ಸಹಜಂ ಪುರಸ್ತಾತ್ ಆಯುಷ್ಯಪುಷ್ಪಂ ಯಜ್ಞೋಪವೀತಂ ಬಲಮಸ್ತು ತೇಜಃ. ದೇವ ಬೃಹಸ್ಪತಿ ಧ್ರುವಂತೆ ಧ್ರುವಂ ಧ್ರುವ. ಪ್ರೋಕ್ಷಾಪಂತಯಃ ಮದಕ್ಷರಂತಿ ಸಿಂಧವಃ ಮದಭ್ಯೋಜಸ್ರಕ್ಷಿತಃ
ಕೌಶಿಕಮೋ ನಿಪುಂಗಮುಗಣೈ ಮೋಕ್ಷೈಕಲಕ್ಷೈ ಸದಾ ವೇದಾಂತೋಜ್ವಲ ಪಾಂಚರಾತ್ರ ಭಗವ ಶಾಸ್ತ್ರೋಕ್ತರೀತ್ಯಾರ್ಚುತಃ ಅರ್ಧವೋ ರಾಮೋ ಯಾದವನಾಯಕೋ ಹಲಧರಃ ಕೃಷ್ಣಸ್ಯ ಕಲ್ಯಾಣಯಃ.
ಆಯ್ತು.
ಅಂತರ್ಯಾಮಿ ಅಷ್ಟಾವತಾರವಂಗಾರ್ಹಿ ಪ್ರಬಲಾನ್ವಿತ ಅಚ್ಯುತಗೋತ್ರೋದ್ಭವಸ್ಯ ಪರಬ್ರಹ್ಮ ಶರ್ಮಣ ನಪ್ತ್ರೀ ವಾಸುದೇವ ಶರ್ಮಣ ಪೌತ್ರಾಯ ಪ್ರಸನ್ನ ಶರ್ಮಣ ಪುತ್ರಾಯ.
ಸೈಡ್.
ಭವಂತು. ಲಕ್ಷ್ಮೀರಮಣ ಗೋವಿಂದ ಪ್ರಹ್ಲಾದ ವರದ ಗೋವಿಂದ ಭಕ್ತಾದಿಗಳೆಲ್ಲ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ನಿಮ್ಮ ಮನೆ ದೇವರನ್ನ ತಿಮ್ಮರಾಯ ಸ್ವಾಮಿ ಪ್ರಾರ್ಥನೆ. ರಾಜತನಯ ಶ್ರೀರಂಗದ ವಿಷ್ಣು ಭಕ್ತಿ
ಭಕ್ತಿಯಿಂದ
ಪೂರ್ಣಂ ದದಾನಿ ವರವ್ಯೋಸಾನಿ ಏಕದಾ ಬ್ರಾಹ್ಮಣ ಉಪಾರತೆ ಯಜಮಾನಾಯುಸ್ತೇಜೋ ದದಾತಿ. ಶ್ರಿಯಾಭ್ಯಾಂತರಾಯ ಚತುರ್ವತ್ಯೋಮದಾತ್ಮ ಸರ್ವಸ್ಯ ಕಲ್ಯಾಣಾರ್ಥೆ ತ್ರಿಭಂಗೇ ಲಕ್ಷ್ಮೀ ಭಕ್ತಿಯಿಂದ ಸ್ಮರಣೆ ಮಾಡಿ.
ಓಂ ನಮೋ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ಮಹಾದೇವಿ ವಿದ್ಮಹೇ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಅತಿ ಗಣ್ಯರು, ಅತಿ ಮುಖ್ಯ ವ್ಯಕ್ತಿಗಳು, ಸ್ವಾಮೀಜಿಗಳು, ಗುರುವರ್ಯರು, ಈ ದೇವಾಲಯದ ಭಕ್ತಾದಿಗಳು ಮತ್ತು ಅಭಿವೃದ್ಧಿ ಸಮಿತಿಯ ಎಲ್ಲ ಹಿರಿಯರು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಇವತ್ತು ನಡೆಸಿದ್ದೀರಿ ಅಂತಕ್ಕಂಥದ್ದು ಇಲ್ಲಿನ ಒಂದು ಸಡಗರ ಸಂಭ್ರಮ ಹೇಳ್ತಾ ಇದೆ. ಹಾಗಾಗಿ ಎಲ್ಲರಿಗೂ ಸ್ವಾಮಿಯ ಕೃಪೆ ಸಿಗಲಿ. ಆ ಸ್ವಾಮಿಯ ಚರಣಾರವಿಂದಗಳಲ್ಲಿ ನಾವೆಲ್ಲರೂ ಒಳಬರುತ್ತಾ ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಸಾಕ್ಷಿಗಳಾಗಿದ್ದೇವೆ ಅಂತ ಹೇಳೋದಕ್ಕೆ ಸಂತೋಷ ಆಗುತ್ತೆ. ಏನು ನಾವಿಲ್ಲಿ ಸೇರಿದ್ದೇವೆ ಈ ದೇವಾಲಯದಲ್ಲಿ, ಇದರ ಇತಿಹಾಸದ ಬಗ್ಗೆ ಒಂದಷ್ಟು ಹೇಳಿ ಅಂತ ಹೇಳಿ ನನಗೆ ಆ ಸಮಿತಿಯವರು ಕೇಳಿದಾಗ.
ಭವನ ಪ್ರಾರಂಭೋತ್ಸವ ಮಾಡಿದ್ದಾರೆ. ಅವರು ಬಹಳ ಇಲ್ಲಿ ಇದರಲ್ಲಿ 1.25 ಕೋಟಿ ಇದೆ ಅಂತ ಹೇಳಿದ್ದಕ್ಕೆ 1.25 ಕೋಟಿ ಅಲ್ಲ, ಇನ್ನೂ ನಮ್ಮ ಇದರಲ್ಲಿ ಇನ್ನೂ ಜಾಸ್ತಿನೇ ಕೊಡ್ತೀವಿ, ನಮ್ಮ ಇದರಲ್ಲೂ ಮುಜರಾಯಿ ಇದರಲ್ಲಿ ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಅದು ಏನಕ್ಕೆ ಅಂದರೆ ಇದು ಕಾಂಪೌಂಡ್ ಕಟ್ಟಬೇಕು, ಮತ್ತು ಅಲ್ಲಿ ಕಲ್ಯಾಣ, ಹಳೆ ಕಲ್ಯಾಣ ಇದೆ, ಕಲ್ಯಾಣ ಅಂತೂ ಹೊಸದಾಗಿ ಕಟ್ಟಬೇಕು. ಮತ್ತು ಅದು ಚೌಟ್ರಿ ಇದೆ, ಚೌಟ್ರಿ ಬಹಳ ಎಲ್ಲ ಹಾಳಾಗಿದೆ, ಎಲ್ಲ ಅದಕ್ಕೆ ರಿನೋವೇಷನ್ ಮಾಡಬೇಕು. ಇನ್ನೂ ಬೇಕಾದ್ರೆ ಎಷ್ಟು ಬೇಕಾದ್ರೆ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ, ಪ್ರಾಮಿಸ್ ಮಾಡಿ ಹೋಗಿದ್ದಾರೆ. ಇವತ್ತು ನಿಜವಾಗ್ಲೂ ನಮಗೆ ಒಳ್ಳೆ ಪುಣ್ಯ ದಿನ. ಅವರು ನಮ್ಮ ಮುಜರಾಯಿ ಇಲಾಖೆ ಮಿನಿಸ್ಟರ್ ಬಂದು ಪ್ರಾಮಿಸ್ ಮಾಡಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರೂ ಇವಾಗ ಪೂಜೆ ಮಾಡಿದಾರಲ್ಲ, ಪೂಜೆ ಶಕ್ತಿನೇ ಇವತ್ತು ಅವ್ರ ಬಾಯಲ್ಲೇ ಅನೌನ್ಸ್ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಅವ್ರಿಗೂ ಬಂದು ಹೋಗಿದ್ದಾರೆ, ಅವ್ರಿಗೂ ಸ್ವಾಗತ ಕೋರಿ ಇವತ್ತು ನಮ್ಮ ವೇಮನ ಸ್ವಾಮೀಜಿಗಳು ಬಂದಿದ್ದಾರೆ. ವೇಮನ ಸ್ವಾಮೀಜಿಗಳು ನಿಮಗೆ ಗೊತ್ತಿರಬೇಕು, ಅವರು ರೆಡ್ಡಿ ಕುಲಗುರುಗಳು. ಹರಿಹರದಲ್ಲಿ ಅವರು ಮಠ ಇದೆ, ಅವರು ಕಾಲೇಜ್ ನಡೆಸ್ತಾ ಇದ್ದಾರೆ, ಸ್ಕೂಲ್ ನಡೆಸ್ತಾ ಇದ್ದಾರೆ. ಅವರು ಇಂಜಿನಿಯರ್ ಪದವಿ ತೆಗೆದು, ಅವರು ಸನ್ಯಾಸತ್ವ ತೆಗೆದು ಇವಾಗ ಸ್ವಾಮೀಜಿಗಳಾಗಿ ಬಹಳ ಸಮಾಜ ಸೇವೆಗಳು ಮಾಡ್ತಾ ಇದ್ದಾರೆ. ಅವರಿಗೂ ಸ್ವಾಗತ ಸುಸ್ವಾಗತ ಕಳಿಸುತ್ತಾ ಬಯಸುತ್ತಾ.
ಇದು ನಮ್ಮ ನಿಮಗೆಲ್ಲರಿಗೂ ಗೊತ್ತು ಮುನಿರೆಡ್ಡಿ ಅವರು ಅಂತ. ಮುನಿರೆಡ್ಡಿ ಅವರು IFS ಅಧಿಕಾರಿ, ಸ್ಟೇಟ್ ಫಾರೆಸ್ಟ್ ಪ್ರಿವಿಲೇಜ್ ಸೆಕ್ರೆಟರಿ ಆಗಿದ್ದವರು. ಅವರು ಎಷ್ಟು ಸಿಂಪಲ್ ಅಂದ್ರೆ, ಅವ್ರಿಗೆ ಅಧಿಕಾರ ಇದ್ದಾಗ ಎರಡು ಗನ್ಮ್ಯಾನ್ಗಳು, ಸೆಕ್ಯೂರಿಟಿ, ಕಾರುಗಳು, ಮುಂದೆ ಕಾರು, ಮುಂದೆ ಕಾರು, ಮಧ್ಯೆಲ್ಲ ಅವ್ರ ಕಾರು, ಆ ಥರ ಇದ್ದು ಕೂಡ ಅವ್ರು ಇಲ್ಲಿ ಬರ್ತಾ ಇದ್ದಿದ್ದು. ಅವ್ರು ನಾವೇ ಅವ್ರನ್ನ ಅಧ್ಯಕ್ಷರಾಗಿ ನೇಮಿಸಿದ್ವು. ಅವ್ರು ಬರ್ತಾ ಇದ್ದ.
ತುಂಬಾ ಸೀರಿಯಸ್ ವಿಷಯಗಳೇನಲ್ಲ ಅವು. ಯಾಕೆ ನಮ್ಮ ಅಳು ಬರುತ್ತೆ, ಯಾಕೆ ವಿಷಾದೆ ಅಂತ ಸಂಶೋಧನೆ ಮಾಡಿದಾಗ, ಜನಗಳಿಗೆ ಯಾಕೆ ಇಷ್ಟೊಂದು ದುಃಖದಿಂದ ಇದ್ದಾರೆ ಅಂತ ಮಹಾತ್ಮರೆಲ್ಲ ಸಂಶೋಧನೆ ಮಾಡಿದಾಗ ಬಹಳ ದೊಡ್ಡ ವಿಷಯಕ್ಕೆ ನಾವು ಅಳಲ್ಲಂತೆ. ಎಂಥ ವಿಷಯ ಕಳ್ತೀವಿ ಅಂದ್ರೆ, ನೀವು ಒಂದು ಮನೆ ಕಟ್ಟಿದ್ರೆ ಸಂತೋಷ, ಪಕ್ಕದ ಮನೆಯವರು 3 ಅಂತಸ್ತು ಮನೆ ಕಟ್ಟಿದ್ರೆ ವಿಷಾದ, ನೀವು 40 ಗ್ರಾಮ್ ಬಂಗಾರ ಹಾಕೊಂಡ್ರೆ ಸಂತೋಷ, ಪಕ್ಕದ ಮನೆ ಊರಿಗಿತ್ತಿ 60 ಗ್ರಾಮ್ ಬಂಗಾರ ಹಾಕೊಂಡ್ರೆ ವಿಷಾದ, ನಿಮ್ಮ ಮಗ ಫಸ್ಟ್ ಕ್ಲಾಸ್ ಬಂದ್ರೆ ಸಂತೋಷ, ಪಕ್ಕದ ಮನೆ ಹುಡುಗ ಡಿಸ್ಟಿಂಕ್ಷನ್ ಬಂದ್ರೆ ಅಳೋದೆ ಅಳೋದೆ ಅಳೋದೆ. ನಮ್ಮಂತ ಸ್ವಾಮಿಗಳು ಮಾತ್ರ ಬಂದು ನಿಂಬೆಹಣ್ಣು ಮಂತ್ರಿಸ್ಕೊಟ್ರೆ ಸ್ವಾಮೀಜಿ ಅಂದ್ರೆ ನಿಂಬೆಹಣ್ಣು ಮಂತ್ರಿಸ್ಕೊಂಡು ಅವ್ರ ಮನೆ ಮೇಲೆ ಹೋಗಿದ್ದಾರೆ. ಹೋಗಂಗಿಲ್ಲ. ವಿಷಾದ ಯಾಕೆ ಅಂದ್ರೆ ದೊಡ್ಡ ವಿಷಯಕ್ಕೆ ವಿಷಾದ ಇರಂಗಿಲ್ಲ ಅಂತ ನಮಗೆಲ್ಲ. ಇಂಥ ಹೊಟ್ಟೆ ಕಿಚ್ಚಿಗೆ, ಆ ಅಸೂಯೆಗೆ ವಿಷಾದ ದೇವ್ರೇನ್ ಮಾಡೋಕ್ಕಾಗುತ್ತೆ ಹೇಳ್ರಿ? ಯಾವ ಫೈರ್ ಇಂಜಿನ್ ಇದೆ ಆ ಕಿಚ್ಚನ್ನು ಆರಿಸೋದಿಕ್ಕೆ? ಆದಷ್ಟು ಬೇಗ ಇಂಥ ಮಾನಸಿಕ ಸ್ಥಿತಿಯಿಂದ ಹೊರಗೆ ಬಂದ್ರೆ ಮಾತ್ರ ನೆಮ್ಮದಿಯಿಂದ 4 ದಿನ ಇರೋಕ್ ಸಾಧ್ಯ. ಇಲ್ಲಾಂದ್ರೆ ಇದಕ್ಕೆ ಯಾವುದೇ ಮದ್ದಿಲ್ಲ, ಯಾವುದೇ ಔಷಧಿ ಇಲ್ಲ. ನೀವು ಎಷ್ಟಾದ್ರು ಪೂಜೆ ಮಾಡ್ರಿ, ಪುನಸ್ಕಾರ ಮಾಡ್ರಿ, ಈ ಮಾನಸಿಕ ಸ್ಥಿತಿ ಇಟ್ಕೊಂಡು ನಿಮ್ಗೇನು ಸಂತೃಪ್ತಿಯಿಂದ ಬದುಕೋಕ್ ಆಗೋದೇ ಇಲ್ಲ. ಆ ಹಿನ್ನೆಲೆಯಲ್ಲಿ ತಿಮ್ಮರಾಯ ಸ್ವಾಮಿ ನಮಗೆ ಅಂತ ಮಾನಸಿಕ ಸ್ಥಿತಿಯನ್ನು ಅನುಗ್ರಹಿಸಲಿ. ಇರೋ 4 ದಿನ 4 ಜನರಿಗೆ ಒಳ್ಳೇದು ಮಾಡ್ಕೊಂತ ನಮ್ಮ ಹಾಸ್ಯವನ್ನು, ನಗುವನ್ನು, ಸಂತೋಷವನ್ನು 4 ಜನರ ಹಂಚ್ಕೋಂತ ಇರೋಣಂತ ಹಾರೈಸಿ, ಇದೆಷ್ಟು ಏನು ಯೋಜನೆಗಳಿದಾವೆ, ನಮ್ಮ ತುಂಬಾ ಟೀಮ್ ಚಲೋ ತಯಾರಾಗಿದೆ. ಅಧ್ಯಕ್ಷ ಮುನ್ರೆಡ್ಡಿ ಅವರಿದ್ದಾರೆ, ವೆಂಕಟಸ್ವಾಮಿ ರೆಡ್ಡಿ ಅವರಿದ್ದಾರೆ, YVS Reddy ಅವರು.
ಅಷ್ಟು ಚೆನ್ನಾಗಿ ಮಾಡ್ತಾ ಹೋಗ್ತಾ ಇದ್ದಾರೆ. ಈಗಾಗಲೇ ಎಲ್ಲ ನಮ್ಮ ಪಾದಾಧಿಕಾರಿ ಟ್ರಸ್ಟ್ ಮಾಡ್ಕೊಂಡು ಈ ದೇವಸ್ಥಾನ ಕಡೆ ಎಲ್ಲರೂ ಮಖ ಮಾಡಿ ಆನೇಕಲ್ ತಾಲೂಕಿನ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ಹಿಡಿದು ಈ ದೇವಸ್ಥಾನನ ಚೆನ್ನಾಗಿ ಅಭಿವೃದ್ಧಿ ಮಾಡ್ಬೇಕಂತೇಳಿ ಮಾಡಿ ಅಧಿಕಾರ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಕೂಡ ಇಲ್ಲಿ ಜಾತ್ರೆ ಕೂಡ ಹೆಚ್ಚಿನ ರೀತಿಯಲ್ಲಿ ಜಾತ್ರೆ ನಡೀತದೆ. ತಿಮ್ಮರಾಯಸ್ವಾಮಿ ಜಾತ್ರೆ ಅಂತ ಬಹಳ ಪ್ರಸಿದ್ಧವಾಗಿ ನಡೆಯುತ್ತದೆ ಜಾತ್ರೆ, ರಥೋತ್ಸವ ಕೂಡ ನಡೀತಾ ಇರ್ತದೆ. ಅದರ ಅಂಗವಾಗಿ ಟ್ರಸ್ಟ್ ಅವರ ಅಭಿಪ್ರಾಯ ಏನಂದ್ರೆ, ಈ ದಾಸೋಹದ ಭವನ ನಿರ್ಮಾಣ ಉದ್ಘಾಟನೆ ಮಾಡಿ ಏನು ಅಂದ್ರೆ ಅವರಿಗೆ ಪ್ರತಿ ಶನಿವಾರ ಜನಕ್ಕೆ ದಾಸೋಹ ಮಾಡಬೇಕು, ಬಂಜನಗಳೆಲ್ಲ ಇಲ್ಲೇ ದಾಸೋಹ ಮಾಡ್ಕೊಂಡು ಇಲ್ಲಿ ಉಳ್ಕೊಂಡು ಹೋಗ್ಬೇಕು. ಮತ್ತೆ ಆನೇಕಲ್ನಲ್ಲಿ ಯಾರಾದ್ರೂ ಕೂಡ ಏನಾದರೂ ಅವಕಾಶ ಇಲ್ಲ ಇರೋಕ್ಕಾಗದಿದ್ರು ಕೂಡ, ಅವಕಾಶ ಇಲ್ಲದ್ರು ಕೂಡ ಈ ಸಮುದಾಯ ಭವನದಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಯಾರಾದರೂ ಹಳ್ಳಿ ಜನ ಸುಮಾರು 10-11 ಗಂಟೆ ಆದ ಬಸ್ಸುಗಳ ಅನಾನುಕೂಲವಾಗಿ ಅವರು ಉಳ್ಕೊಳ್ಬೇಕಾದ್ರೆ ಈ ಸಮುದಾಯ ತಿಮ್ಮರಾಯಸ್ವಾಮಿ ದೇವಸ್ಥಾನ ಸಮುದಾಯ ಭವನಕ್ಕೆ ಬಂದರೆ ಪ್ರತ್ಯೇಕ ಒಂದು ಕೊಠಡಿಯನ್ನು ಮಾಡಿದಾರಂತೆ. ಅದರಲ್ಲಿ ಅವ್ರು ಉಳ್ಕೊಂಡು ಅಲ್ಲಿದ್ದು ಅವರು ಹೋಗ್ಬೋದು. ಆ ಥರ ರೀತಿಯಲ್ಲಿ ಇಲ್ಲಿ ಮಾಡಿದ್ದಾರೆ. ಅದಕ್ಕಾಗಿ ಆನೇಕಲ್ಲಲ್ಲಿ 10-11 ಗಂಟೆ ರಾತ್ರಿ ಆಯಿತು ಅಂದರೆ ಯಾರೂ ಉಳ್ಕೊಳಕ್ಕಾಗಲ್ಲ. ಕೆಲವರು ಪರದಾಡ್ತಾ ಇರ್ತಾರೆ, ನಾವು ನೋಡ್ತಾ ಇರ್ತೀವಿ. ಹೋಗ್ಬೇಕಾದ್ರೆ 10-11 ಗಂಟೆ ಆಯ್ತು ಅಂದರೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯಾರಾದರೂ ಕೂಡ ಅಲ್ಲಿ ಇಲ್ಲಿ ಕುಂತಿರ್ತಾರೆ. ಕುಂತಿದ್ರೆ ಪೊಲೀಸ್ನವ್ರು ಬಿಡಲ್ಲ, ಅವ್ರನ್ನ ವಿಚಾರಣೆ ಮಾಡಿ ಅವ್ರು ಇದು ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಇವರೆಲ್ಲ ಈ ಟ್ರಸ್ಟ್ನವರೆಲ್ಲ ನೋಡಿದ್ದಾರೆ. ಅವಾಗ ನೋಡಿಬಿಟ್ಟು ಟ್ರಸ್ಟ್ನವ್ರು ಏನು ಮಾಡಿದ್ದಾರೆ, ಇದನ್ನು ಸಮುದಾಯವನ್ನು ಮಾಡೋಣ, ದಾಸೋಹ ನಡೀಲಿ, ಅದ್ರ ಪಕ್ಕದಲ್ಲೇ ಒಂದು ಯಾರಾದ್ರೂ ಉಳ್ಕೊಳಕ್ಕಾದ್ರೂ ಕೂಡ ಒಂದು ತೊಂದರೆ ಇಲ್ಲದೆ ಮಾಡಲಿ ಅಂತೇಳಿ ಎಲ್ಲ ಮಾಡಿದ್ದಾರೆ. ಎಲ್ಲರೂ ಕೂಡ ಟ್ರಸ್ಟ್ನವರೇ ಮಾಡೋದಂತಲ್ಲ, ಎಲ್ಲರೂ ಕೂಡ ಆನೇಕಲ್ಲಿಂದ ಪಕ್ಕ ಪಕ್ಕದ ಬಂದಿರ್ತಕ್ಕಂಥ ಎಲ್ಲರೂ ಕೂಡ ಕೈ ಜೋಡಿಸಿ ಕಾರ್ಯ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಇದು ಇನ್ನೂ ಅಚ್ಚುಕಟ್ಟಾಗಿ ನಡಿಬೇಕು ಅಂತೇಳಿ ಅವರು ಅಭಿಲಾಷೆ ಇದೆ. ಅದರಲ್ಲೂ ಕೂಡ ಎಲ್ಲರೂ ಕೂಡ ಯಾರ್ಯಾರು ದಾನ ಧರ್ಮ ಇದನ್ನ ದಾನಗಳು ಯಾರು ಮಾಡಿದ್ದಾರೆ, ಯಾರ್ಯಾರು ಕೈ ಜೋಡಿಸ್ತಾರೆ ಅವರಿಗೆಲ್ಲ ತಿಮ್ಮರಾಯ ಸ್ವಾಮಿ ಒಳ್ಳೆ ಆಯುಸ್ಸು ಆರೋಗ್ಯ ವಿದ್ಯಾ ಬುದ್ಧಿ ಕೊಡಬೇಕು. ಹೇಮಣ್ಣವ್ರು ಹೇಳಿದ್ರು.
ಈ ಒಂದು ಪಟ್ಟಣದಲ್ಲಿರ್ತಕ್ಕಂತಹ ಪುರಾತನ ಇತಿಹಾಸ ಪ್ರಸಿದ್ಧ ತಿಮ್ಮರಾಯ ಸ್ವಾಮಿಯ ದೇಗುಲ ಅತ್ಯಂತ ಪವಿತ್ರವಾದಂಥದ್ದು ಮತ್ತು ಶಕ್ತಿಯುತವಾಗಿರುವಂತದ್ದು ಅಂತ ಇಲ್ಲಿನ ಭಕ್ತಾದಿಗಳು ನಂಬ್ತಾರೆ ಮತ್ತು ನಿತ್ಯವೂ ಕೂಡ ಭಗವಂತನಿಗೆ ಪೂಜೆಗಳನ್ನ ಸಲ್ಲಿಸ್ತಾರೆ. ಈ ಬಾರಿ ಈ ಒಂದು ಅನ್ನದಾಸೋಹ ಭವನ ಮತ್ತು ವಸತಿ ಗೃಹಗಳ ನಿರ್ಮಾಣವಾಗಿದ್ದು ಈಗ ಈ ಒಂದು ದೇಗುಲಕ್ಕೆ ಮತ್ತಷ್ಟು ಶಕ್ತಿ ಬಂದಂತಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇತರರು ಕೂಡ ನೆರೆದಿದ್ದವನ್ನ ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಸ್ವಾಮಿ ದೇವಸ್ಥಾನ ಆನೇಕಲ್ ನಗರದಲ್ಲಿ ಇವತ್ತು ದಾಸೋಹ ಭವನ ವಿದ್ಯುಕ್ತವಾಗಿ ಚಾಲನೆ ಆಗಿದೆ.
ಬೆಳಿಗ್ಗೆ ಮುಜರಾಯಿ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿ ಅವರು ಬಂದು ದರ್ಶನ ತಗೊಂಡು ಸ್ವಾಮಿಯ ಕಲ್ಯಾಣ ಮಹೋತ್ಸವವನ್ನು ವೀಕ್ಷಿಸಿ ಹೋಗಿದ್ದಾರೆ. ನಮ್ಮ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಟ್ರಸ್ಟಿನ ಅಧ್ಯಕ್ಷರಾಗಿರುವಂಥ ಮುನಿರೆಡ್ಡಿ ಅವರು, ಅವರ ಮೆಂಬರ್ಗಳಾಗಿರುವಂಥ YVS Reddy ಅವರು, ನಮ್ಮ ವೆಂಕಟಸ್ವಾಮಿ ರೆಡ್ಡಿ ಅವರು, ಅವರೆಲ್ಲ ಸೇರಿ ದಾನಿಗಳಿಂದ ಇಷ್ಟೆಲ್ಲ ದಾಸೋಹ ಭವನವನ್ನು ಭಕ್ತಾದಿಗಳ ವಸತಿ ಸಲುವಾಗಿ ವಸತಿ ಸಮುದಾಯವನ್ನು ಸಹ ಕಟ್ಟಿಸಿದ್ದಾರೆ. ಮುಂದೆ 10 ಹಲವಾರು ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ. ಲಕ್ಷ್ಮೀ ದೇವಸ್ಥಾನವನ್ನು ಕಟ್ಟಿಸಬೇಕು, ಪುಷ್ಕರಣಿ ಅಭಿವೃದ್ಧಿ ಮಾಡಬೇಕು, 7 ಎಕರೆಗೂ ಒಂದು ಕಾಂಪೌಂಡ್ ಮಾಡಬೇಕು, ಇತ್ಯಾದಿ ಇತ್ಯಾದಿಗಳ ಅಭಿವೃದ್ಧಿ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಅದೆಲ್ಲ ಬೇಗ ತಿಮ್ಮರಾಯ ಸ್ವಾಮಿ ಅನುಗ್ರಹದಿಂದ ನೆರವೇರಲಿ ಅಂತ ಹಾರೈಸ್ತೇನೆ. ದಿನನಿತ್ಯ ಪ್ರತಿ ಶನಿವಾರ ಮಾತ್ರವಲ್ಲ, ದಿನನಿತ್ಯವೂ ಈ ರೀತಿ ಅನ್ನದಾಸೋಹ ನಡೆಯುವ ಹಾಗೆ ದೇವರು ಕರುಣಿಸಲಿ ಅಂತ ಹಾರೈಸ್ತೀನಿ.
ಆನೇಕಲ್ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಆನೇಕಲ್ಲಿನ ಪ್ರಸಿದ್ಧ ಶ್ರೀ ತಿಮ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಅನ್ನದಾಸೋಹ ಭವನ ಉದ್ಘಾಟನಾ ಮತ್ತು ವಸತಿ ಗೃಹಗಳ ಉದ್ಘಾಟನಾ ಸಮಾರಂಭವನ್ನು ರಾಮಲಿಂಗಾರೆಡ್ಡಿಯವರು ಹಾಗೂ ವೇಮನ ಸ್ವಾಮೀಜಿಗಳು, ಗುಮ್ಲಾಪುರದ ಸ್ವಾಮೀಜಿಗಳು ಬಂದು ಯಶಸ್ವಿಯಾಗಿ ನಡೆಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಮ್ಮ ದೇವಸ್ಥಾನದ ಸಮಿತಿಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಏನು ಇವತ್ತು ಆನೇಕಲ್ ತಾಲೂಕಿನ ಎಲ್ಲೂ ಇಲ್ಲ, ಮೊಟ್ಟ ಮೊದಲ ಬಾರಿಗೆ ನಮ್ಮ ಆನೇಕಲ್ ತಾಲೂಕು ತಿಮ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ವಸತಿ ಗೃಹಗಳು ಮತ್ತು ಅನ್ನದಾಸೋಹ ಭವನವನ್ನು ಉದ್ಘಾಟನೆ ಮಾಡಿದ್ದೇವೆ. ಇದಕ್ಕೆ ದಾನಿಗಳು ಯಾರ್ಯಾರು ಏನೇನು ಕೊಟ್ಟಿದ್ದಾರೆ ಅವ್ರಿಗೆಲ್ಲನೂ ಧನ್ಯವಾದಗಳು ಹೇಳ್ತಾ,
ಪ್ರಸಿದ್ಧವಾಗಿರೋ ಲಕ್ಷ್ಮೀ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಸುಮಾರು ನೂರಾರು ವರ್ಷಗಳಿಂದ ಮೂಲ ಉದ್ಭತಿಯ ಒಂದು ರೂಪದಲ್ಲಿ ಭಗವಂತ ನೆಲೆಸಿದ್ದಾನೆ. ತದಾದ ನಂತರ ಕಾಲ ಕಾಲ ತಕ್ಕಂತೆ ಅಭಿವೃದ್ಧಿಗಳು ಆಗ್ತಾ ಇದೆ. ಬರುವ ಭಕ್ತಾದಿ ಜನಗಳಿಗೆ ಪ್ರಸಾದ ಸ್ವೀಕಾರ ಮಾಡಲಿಕ್ಕೆ ದೇವಾಲಯದ ಆವರಣದ ಒಳಗಡೆ ಸ್ಥಳಾವಕಾಶ ಕಡಿಮೆ ಆಗಿದ್ದರಿಂದ 5 ವರ್ಷಗಳಿಂದ ಪ್ರಯತ್ನ ಮಾಡಿ ಇಂದು ಅನ್ನದಾಸೋಹ ಭವನ ಮತ್ತು ವಸತಿ ಗೃಹಗಳನ್ನು ನಿರ್ಮಿಸಲು ಶ್ರಮಿಸಿದಂತಹ ಎಲ್ಲ ಸೇವಾಕರ್ತರಿಗೆ, ದಾನಿಗಳಿಗೆ ಇಂದು ನಾವು ಎಲ್ಲ ಕಮಿಟಿ ಪರವಾಗಿ ಕೃತಜ್ಞತೆ ಸಲ್ಲಿಸ್ತೇವೆ. ಅದಾದ ನಂತರ ಶ್ರೀ ತಿಮ್ಮರಾಯ ಸ್ವಾಮಿ ಸೇವಾ ತಂಡ ಎಂಬ ಒಂದು ಯುವಕರ ತಂಡ ಏನಿದೆ, ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಊಟ ಬಡಿಸುವಂಥದ್ದು, ದೇವಸ್ಥಾನದ ಸ್ವಚ್ಛತೆ ಆಗ್ಬೋದು, ಎಲ್ಲ ಕಾರ್ಯಕ್ರಮಗಳಲ್ಲೂ ಸ್ವಇಚ್ಛೆಯಿಂದ ಬಂದು ಶ್ರಮದಾನ ಮಾಡ್ತಾ ಇದ್ದಾರೆ. ಆ ಎಲ್ಲ ತಂಡದ ಯುವಕರುಗಳಿಗೂ ನಾವು ಕೂಡ ಧನ್ಯವಾದ ತಿಳಿಸ್ತಾ ಇದ್ದೇವೆ. ಇನ್ನೂ ಹೆಚ್ಚು ಮುಂದಿನ ದಿವಸಗಳಲ್ಲಿ ಹೆಚ್ಚಿನ ಯುವಕರು ಈ ರೀತಿ ಒಂದು ದೇವತಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಬೇಕು ಅಂತೇಳಿ ನಾವೆಲ್ಲ ಕೋರ್ಕೊಳ್ತೇವೆ.
ಈ ದೇಗುಲದ ಭಕ್ತಾದಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಮತ್ತು ಮುಂದಿನ ದಿನಗಳಲ್ಲಿ ಈ ಒಂದು ದೇಗುಲ ಮತ್ತಷ್ಟು ಅಭಿವೃದ್ಧಿ ಆಗಲಿ, ಎಲ್ಲರೂ ಕೂಡ ಕೈ ಜೋಡಿಸೋಣ ಎನ್ನುವಂತಹ ಧ್ಯೇಯವನ್ನ ಮತ್ತು ಎಲ್ಲರೂ ಕೂಡ ಆ ಒಂದು ಪ್ರಾಮಾಣಿಕತೆಯನ್ನ ತೋರಿಸಿದರು. ಆ ತಿಮ್ಮರಾಯ ಸ್ವಾಮಿ ಎಲ್ಲರಿಗೂ ಕೂಡ ಒಳಿತು ಮಾಡಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.